ಹಲೋ ಯೂಟ್ಯೂಬ್ ಕುಟುಂಬದವರಿಗೆ ನನ್ನ ನಮಸ್ಕಾರ. ತಮ್ಮ ಹೇಮಾಸ್ ಪುಟ್ಟ ಪ್ರಪಂಚಕ್ಕೆ ಸುಸ್ವಾಗತ.
ಈ ಗಿಡ ಬಂದು ತೊಗೊಂಡು ಬಂದು ತುಂಬ ದಿನ ಆಗಿತ್ತು, ಆದರೆ ಇದನ್ನು ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದ್ದೆ. ಇಷ್ಟು ದೊಡ್ಡ ಪಾಟ್ಗೆ ಹಾಕಿದ್ದೆ. ಇಷ್ಟು ಚಿಕ್ಕ ಗಿಡ ಇಷ್ಟು ದೊಡ್ಡ ಪಾಟಲ್ಲಿ ಬೇಡ ಅನ್ನಿಸ್ತು, ಯಾಕೋ ಏನು ಗ್ರೋತು ಕಾಣಿಸ್ತಾನೆ ಇರಲಿಲ್ಲ. ಅದಕ್ಕೆ ಬೇಡ, ಇದು ಚಿಕ್ಕದ್ರಲ್ಲೇ ಇರಲಿ ಅಂತ ಹೇಳ್ಬಿಟ್ಟು ಮತ್ತು ಇದರಿಂದ ತೆಗೆದು ಈ ಪಾಟಿಂದ ತೆಗೆದ್ಬಿಟ್ಟು ಇಷ್ಟು ನೋಡಿ ಇಷ್ಟು ಉದ್ದ ಇದೆ, ಇದು ಬೇಡ ಅಂತೇಳ್ಬಿಟ್ಟು ಇದು ಚಿಕ್ಕಕ್ಕೆ ಹಾಕೋಣ ಅಂತೇಳಿ ಹಾಕಿ ರೆಡಿ ಮಾಡಿಟ್ಟೆ. ಮತ್ತು ಈ ಗಿಡ ಈ ಗಿಡ ತೊಗೊಂಡು ಬಂದಾಗಲೇ ಈ ಜೇಡ್ Plant ತೊಗೊಂಬಂದಿದ್ದು ನಿಮಗೆ ಆಲ್ರೆಡಿ ತೋರಿಸಿದ್ದೆ. ಆದರೆ ಅದು ಎಷ್ಟೊಂದು ಅಲ್ಲೇ ಎಷ್ಟೊಂದು ಬೆಳೆದ್ಬಿಟ್ಟಿದೆ, ಹೇಗಂದರೆ ಹಾಗೆ. ಮತ್ತು ಹಾಗೆ ಇದು
ಈ ಗಿಡದ ಹೆಸರು ರೋಸ್ಮೆರಿ. ಆ ಇದನ್ನ ಹೇರ್ ಆಯಿಲ್ ಮಾಡೋದಕ್ಕೆ ಕೂದಲು ತುಂಬಾ ಉದುರುತ್ತಾ ಇದ್ರೆ ಅದಕ್ಕೆ ಯೂಸ್ ಮಾಡ್ತಾರೆ, ಕೂದಲು ಉದುರೋದು ಕಡಿಮೆ ಆಗತ್ತೆ. ಹಾಗಾಗಿ ಇದನ್ನು ಕೂಡ ನಾನು ತಗೊಂಡ್ ಬಂದಿದ್ದೆ. ಆದ್ರೆ ನಾನು ಇಲ್ಲದೆ ಇರೋ ಕಾರಣ ಸ್ವಲ್ಪ ಎಲ್ಲ ಒಣಗ್ದಂಗ್ ಆಗ್ಬಿಟ್ಟಿತ್ತು.
ಟ್ರಿಪ್ಪಿಗೆ ಹೋಗಿದ್ದಾಗ ನೀರು ಹಾಕ್ದೇನೆ ನಮ್ಮ ಮನೆಯವರು ಎರಡು ದಿನಕ್ಕೇನೆ ಎಲ್ಲ ಬಿಸಿಲಿಗೂ ಈ ರೀತಿ ಒಣಗಿ ಎಲ್ಲ ಪೌಡರ್ ಆಗಿಬಿಟ್ಟಿದೆ ನೋಡಿ. ಇಲ್ಲಿ ಈ ರೀತಿ ಒಣಗಿ ಪೌಡರ್ ಆಗೋಗಿದೆ. ಅದಕ್ಕೆ ಇವಾಗ ಇದನ್ನು ಕೂಡ ಬೇರೆ ಪಾಟಿಗೆ ಶಿಫ್ಟ್ ಮಾಡೋಣ ಅಂತೇಳಿ ಕೂತಿದ್ದೀನಿ. ಇವಾಗ ಇದನ್ನು ಕೂಡ ಬೇರೆ ಪಾಟಿಗೆ ಹಾಕ್ಕೊಂಡು ರೆಡಿ ಮಾಡ್ಕೊತೀನಿ. ಈಗ ನೋಡಿ ಎಲ್ಲ ಒಣಗಿ ಬರೀ ಇಷ್ಟು ಮೇಲ್ಗಡೆ ಮಾತ್ರ ಚಿಗುರಿದೆ. ಬರುತ್ತೋ ಬರಲ್ವೋ ನನಗಂತೂ ಗೊತ್ತಿಲ್ಲ. ಬಟ್ ನೀರು ನೆನ್ನೆ ಹಾಕಿದ್ದೆ ನೆನ್ನೆ ಹಾಕಿದ್ದೆ ನೀರು, ಮೊನ್ನೆನೂ ಹಾಕಿದ್ದೆ ನೀರು ಬಂದಮೇಲೆ. ಆದರೆ ಇಷ್ಟೊಂದು ಇದಾಗಿದೆ, ಬರುತ್ತೋ ಇಲ್ವೋ ಗೊತ್ತಿಲ್ಲ. ಟ್ರೈ ಮಾಡ್ತೀನಿ ನೋಡೋಣ, ಬಂದರೆ ಓಕೆ, ಇಲ್ಲ ಅಂದರೆ ಇನ್ನೊಂದು ತೊಗೊಬರ್ಬೇಕಾಗತ್ತೆ. ಇದೆಲ್ಲ ಸ್ವಲ್ಪ ಪ್ರೂನ್ ಮಾಡಿ ಹಾಕ್ತೀನಿ. ಮತ್ತು ಇಲ್ಲೆಲ್ಲ ನೋಡಿ ಬೆಳ್ಳ ಬೆಳ್ಳಗಾಗಿದೆ, ಹುಳ ಹೊಡ್ದಂಗೆ ಆಗಿಬಿಟ್ಟಿದೆ. ಹಾಗಾಗಿ ಸ್ವಲ್ಪ ಇದೆಲ್ಲ ತೆಗೆದ್ಬಿಟ್ಟು ಬೆಳ್ಳ ಬೆಳ್ಳಗಿರೋದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಹಾಕಿ ನೋಡ್ತೀನಿ. ಬೇರೆ ಪಾಟಿಗೆ ಹಾಕಿದಾಗ ಏನಾದರೂ ಜೀವ ಬರುತ್ತಾ ಟ್ರೈ ಮಾಡ್ತೀನಿ. ಕಿಚನ್ ವೇಸ್ಟನ್ನೆಲ್ಲ ಹಾಕಿ ನಾನು ರೆಡಿ ಮಾಡಿ ಇಟ್ಟಿದ್ದೀನಿ. ಈಗ ಏನಿದ್ರು ಈಗ ಇದಕ್ಕೆ ಗಿಡ ತೆಗೆದು ಹಾಕೋದಷ್ಟೇನೆ. ಕೆಳಗಡೆ ಎಲ್ಲ ಕಿಚನ್ ವೇಸ್ಟನ್ನು ಹಾಕಿ ನೋಡಿ ಈ ರೀತಿಯಾಗಿ ಹಾಕಿಟ್ಟೆ, ಸುಮಾರು ದಿನ ಆಗಿದೆ. ಈಗ ಇದಕ್ಕೆ ಈ ಗಿಡನ ತೆಗೆದ್ಬಿಟ್ಟು ಹಾಕಬೇಕು. ಈಗ ಇದನ್ನು ತೆಗಿಯೋಣ ಬನ್ನಿ.
ಇಲ್ಲೇ ನೋಡಿ ಎಲ್ಲ ಹುಳ ಹೊಡೆದ್ಬಿಟ್ಟಿದೆ, ಫುಲ್ಲು ಫಂಗಸ್ ಥರ ಹುಳ ಹೊಡೆದ್ಬಿಟ್ಟಿದೆ ನೋಡಿ. ಎಷ್ಟು ಫಂಗಸ್ ಥರ ಬಂದು ಎಲ್ಲ ಇಲ್ಲೇ ಹುಳ ಹೊಡೆದಂಗೆ ಆಗ್ಬಿಟ್ಟಿದೆ. ಎಲ್ಲ ತೆಗಿತೀನಿ. ಮತ್ತು ಬೇರು ಕೂಡ ಚೆನ್ನಾಗಿ ಬಂದ್ಬಿಟ್ಟಿದೆ ನೋಡಿ. ಇದರಲ್ಲಿ ಏನಾದರೂ ಗ್ರೋ ಬ್ಯಾಗ್ ಇದೆಯಾ ಅಂತ ಚೆಕ್ ಮಾಡ್ತಾ ಇದ್ದೀನಿ. ಇಲ್ಲ, ಯಾವುದೇ ಥರದ ಗ್ರೋ ಬ್ಯಾಗ್ ಇಲ್ಲ.
ಮಣ್ಣಿನಲ್ಲೇ ತುಂಬಾ ವೈಟ್ ಫಂಗಸ್ ತರ ಬಂದ್ಬಿಟ್ಟಿತ್ತು. ಹಾಗಾಗಿ ನೋಡೋಣ, ಟ್ರೈ ಮಾಡೋಣ ಅಂದ್ರೆ ಡೌಟ್ ಇತ್ತು. ಆದ್ರೆ ಕಡ್ಡಿಗಳು ಕೂಡ ತುಂಬಾ ಸೈಡ್ ಸೈಡು ಏನ್ ಬ್ರಾಂಚಸ್ ಬಂದಿತ್ತು ಅದೆಲ್ಲ ಸ್ವಲ್ಪ ಒಣಗ್ಬಿಟ್ಟಿತ್ತು. ಮತ್ತೆ ಸ್ವಲ್ಪ ಬೇರೆನೂ ಕೂಡ ಕಟ್ ಮಾಡಿದೆ, ಮತ್ತೆ ಒಣಗಿರತಕ್ಕಂಥ ಕಡ್ಡಿಗಳನ್ನೆಲ್ಲ ಕಟ್ ಮಾಡಿ ಆ, ನೋಡೋಣ, ಟ್ರೈ ಮಾಡೋಣ ಬರುತ್ತಾ ಅಂತೇಳಿ ಹಾಕಿದ್ದೀನಿ. ಮುಂದೆ ಗಿಡ ಬಂದಿದ್ಯಾ ಅಥವಾ ಹೋಯ್ತಾ ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ಅಪ್ಡೇಟ್ ನ ಕೊಡ್ತೀನಿ.
ನೋಡಿ ಗಾಜಿನ ಚೂರು ಹೆಂಗಿದೆ ಅಂತೇಳಿ. ಯಾವ ಮಾರಿದ್ರೆ ಕೈ ಕುತ್ಕೊಂತಾಯ್ತು. ಹೆಂಗಿದೆ ಗಾಜಿನ ಚೂರು ನೋಡಿ.
ಎರಡು ಮೂರು ತಿಂಗಳಾಗೋಗಿತ್ತು. ಹಾಗಾಗಿ ತುಂಬಾ ಗ್ರೋತ್ ಆಗಿದ್ರಿಂದ ಸ್ವಲ್ಪ ಗಿಡಕ್ಕೆ ಎಲ್ಲಿ ಪ್ರಾಬ್ಲಮ್ ಆಗತ್ತೆ ಅಂತೇಳಿ ನಿಧಾನಕ್ಕೆ ಎಲ್ಲಾನು ಮಣ್ಣನ್ನ ತೆಗೆದು ಬಿಡಿಸ್ಕೊಂತಾ ಇದ್ದೆ ನಾನು.
ಬಂತು ಈಸಿಯಾಗಿ. ಎಕ್ಸ್ಟ್ರಾ ಗಿಡ ಸಿಕ್ತು.
ಅದರಲ್ಲಿ ಬೇರ್ ಬಂದಿರೋಂದ ಒಂದು ಎಕ್ಸ್ಟ್ರಾ ಗಿಡ ಕೂಡ ಬಂತು. ನನ್ನ ಫ್ರೆಂಡ್ ಕೂಡ ಕೇಳ್ತಾ ಇದ್ರು, ಹಾಗಾಗಿ ಅವ್ರಿಗೆ ಕೊಡೋಣ ಅಂತೇಳಿ ಅದನ್ನ ಹಾಗೆ ತೆಗೆದು ಸೈಡಿಗೆ ಎತ್ತಿಟ್ಕೊಂಡೆ ನಾನು. ಬೇರೆಲ್ಲ ತುಂಬಾ ಚೆನ್ನಾಗಿ ಗ್ರೋತ್ ಆಗಿತ್ತು, ಆ ಗಿಡ ಕೂಡ ಚೆನ್ನಾಗಿ ಗ್ರೋತ್ ಆಗಿತ್ತು. ಆದ್ರೆ ಡೆಲಿಕೇಟೆಡ್ಗಳು ಮುಟ್ಟಿದ್ರೆ ಸ್ವಲ್ಪ ಕಟ್ಟಾಗತ್ತೆ, ಮತ್ತೆ ಎಲೆಗಳು ಕೂಡ ಹಾಗೆ ಬಿದ್ದೋಗ್ತಾ ಇರುತ್ತೆ. ಹಾಗಾಗಿ ನಿಧಾನಕ್ಕೆ ತೆಗೆದು ಪಾಟ್ ಮಿಕ್ಸಿಂಗ್ ರೆಡಿ ಮಾಡಿ ಇಟ್ಕೊಂಡಿದ್ದೆ ನಾನು. ಆ ಲಾಂಗ್ ಆಗುತ್ತೆ ವಿಡಿಯೋ ಅಂತೇಳಿ ಅದನ್ನೆಲ್ಲ ನಾನು ನಿಮ್ಗೆ ತೋರ್ಸೋದಿಕ್ಕೆ ಹೋಗಿಲ್ಲ. ಆ ಈ ತರದ ಗಿಡಗಳಿಗೆಲ್ಲ ಸ್ವಲ್ಪ ಆ, ಮರಳು ಜಾಸ್ತಿ ಮಿಕ್ಸ್ ಮಾಡ್ಬೇಕು. ಮಣ್ಣು ಕೊಟ್ರೆ ಆ ಬೇರುಗಳು ಮತ್ತೆ ಆ ಕಾಂಡಗಳೇನಿರುತ್ತೆ ಅದು ಕೊಳೆಯೋದಕ್ಕೆ ಶುರು ಆಗುತ್ತೆ. ಈ ಗಿಡನ ಔಟ್ಡೋರು ಅಥವಾ ಇಂಡೋರ್ ಅಲ್ಲೂ ಕೂಡ ಇಟ್ಕೋಬಹುದು. ನಾವು ಒಳಗಡೆ ಇಟ್ಕೊಳ್ತೀವಿ ಅಂದಾಗ ಸ್ವಲ್ಪ ಮರಳನ್ನ ಜಾಸ್ತಿ ಮಿಕ್ಸ್ ಮಾಡ್ಬೇಕು. ಹೊರಗಡೆ ಅಥವಾ ಒಳಗಡೆ ಪ್ರಶ್ನೆ ಬರಲ್ಲ. ಮರಳನ್ನ ಸ್ವಲ್ಪ ಜಾಸ್ತಿ ಮಿಕ್ಸ್ ಮಾಡಿ ಆ ಈ ಗಿಡನ ಹಾಕಿದಾಗ ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತೆ ನೀರ್ ಹಾಕಿದಾಗ ಕೂಡ ಸಲೀಸಾಗಿ ಆಚೆ ಹೋಗುತ್ತೆ. ಒಂದು ದಿನ ನೀರ್ ಹಾಕ್ಲಿಲ್ಲ ಅಂದ್ರೂನು ಈ ಗಿಡಕ್ಕೆ ತಡೆಯುತ್ತೆ. ಆ, ಯಾಕೆಂದ್ರೆ ಇದು ಒಂಥರ ಕ್ಯಾಕ್ಟಸ್ ರೀತಿನಲ್ಲಿ ಸೇರಿದ್ದು, ಆ ಎಲೆನಲ್ಲಿ ನೀರಿನ ಅಂಶ ಇರುತ್ತೆ, ಎಲೆಗಳು ತುಂಬಾ ದಪ್ಪ ದಪ್ಪ ಇರುತ್ತೆ. ಹಾಗಾಗಿ ಒಂದಿನ ಎರಡು ದಿನ ನೀರ್ ಹಾಕ್ಲಿಲ್ಲ ಅಂದ್ರೂನು ಈ ಗಿಡ ತಡ್ಕೊಳ್ಳುತ್ತೆ. ತುಂಬಾ ಎಲ್ಲ ಕೆಳಗಡೆ ಬಕ್ಕೊಂಡಿರೋದ್ರಿಂದ ಮೇಲೆ ಕುಳಿತುಕೊಂಡು ಕೊಳ್ತಂಗಾಗತ್ತೆ ಅಂತೇಳಿ ಸ್ವಲ್ಪ ಮೇಲಕ್ಕೆ ಆದಂಗೆ ಕಟ್ತಾ ಇದ್ದೆ.
ಎಲೆಗಳೆಲ್ಲ ಮಣ್ಣಿನ ಹೊಸದಾಗಿ ರೀಪಾಟ್ ಮಾಡಿದ್ರಿಂದ
ಇದು ಮೇಲ್ಗಡೆಗೆ ಆದಂಗೆ ಹೋದ್ರೇನೆ ಚೆನ್ನಾಗ್ ಅನ್ಸುತ್ತೆ ಆ ಟ್ರೀ ಟೈಪ್ನಲ್ಲಿ, ಇಲ್ಲ ಅಂದ್ರೆ ಕೆಳಗಡೆನೆ ಇದ್ರೆ ಅಷ್ಟು ಚೆನ್ನಾಗ್ ಅನ್ಸಲ್ಲ. ಹಾಗಾಗಿ ಸ್ವಲ್ಪ ಮೇಲ್ಗಡೆಗಾದಂಗೆ ಎಲ್ಲಾನು ದಾರ ಹಾಕಿ ಕಟ್ಟಿ ರೆಡಿ ಮಾಡ್ಕೊತಾ ಇದ್ದೆ.
ಇಂದ ತಳ್ತಿದ್ದಾಳೆ ನನ್ನನ್ನು. ಏನಿದೆ, ಹೋಗ ಆ ಕಡೆಗೆ ಪರೋ, ಹೋಗವ ಆ ಕಡೆಗೆ. ಇದೊಂದನ್ನ ಆಮೇಲೆ ಕಟ್ ಮಾಡಿ ಒಂದು ಚಿಕ್ಕ ಗಿಡಕ್ಕೆ ಹಾಕ್ತೀನಿ. ಈಗ ಸದ್ಯಕ್ಕೆ ಈ ರೀತಿ ಹಾಕಿ ಈ ರೀತಿ ಒಂದು ಕೋಲನ್ನು ಕಟ್ಟಿ, ಒಂದು ಪೈಪ್ ಇತ್ತು ಅದನ್ನು ಕಟ್ಟಿ ಈ ರೀತಿ ಕಟ್ಟಿಟ್ಟಿದ್ದೀನಿ ನೋಡಿ. ಮತ್ತು ಇದರಲ್ಲಿ ಒಂದು ಈ ಥರ ಒಂದು ಎಕ್ಸ್ಟ್ರಾ ಗಿಡ ಬಂತು. ಇದು ನನ್ನ ಫ್ರೆಂಡ್ ಕೇಳ್ತಾಯಿದ್ರು, ನನ್ನ ಫ್ರೆಂಡಿಗೆ ಕೊಡೋಣ ಅಂತೇಳಿ ಇದನ್ನು ಹಾಗೆ ತೆಗೆದಿಡ್ತೀನಿ. ಈ ಥರ ಸ್ವಲ್ಪ ಎಪ್ಸಮ್ ಸಾಲ್ಟನ್ನ ಹಾಕ್ತಾಯಿದ್ದೀನಿ. ನರ್ಸರಿಯಿಂದ ಇದು ಸೇವಂತಿ ಗಿಡಗಳನ್ನ ತೊಗೊಂಬಂದಿದ್ದೆ. ಎಲ್ಲ ಈಗ ಈ ಥರ ಹಣ್ಣಾಗ್ಬಿಟ್ಟಿದೆ ನೋಡಿ, ಫುಲ್ಲು ಎಲ್ಲ ಒಣಗಿ ಹೋಗಿದೆ. ಇದು ಯೆಲ್ಲೋ ಕಲರು. ಈಗ ಇದನ್ನೆಲ್ಲ ತೆಗೆದು ಪ್ರೂನಿಂಗ್ ಮಾಡಬೇಕು. ಈಗ ಇದನ್ನು ರೀಪಾಟ್ ಮಾಡಲ್ಲ, ಸದ್ಯಕ್ಕೆ ಪ್ರೂನಿಂಗ್ ಮಾಡಿ ಹಾಗೇ ಇಡ್ತೀನಿ, ಆಮೇಲೆ ರೀಪಾಟ್ ಮಾಡ್ಕೊತೀನಿ. ಒಣಗೋಗಿರೋದನ್ನೆಲ್ಲ ತೆಗಿಲಿಲ್ಲ ಅಂದರೆ ಪೂರ್ತಿ ಗಿಡನೇ ಹೋಗ್ಬಿಡುತ್ತೆ. ಅದಕ್ಕೆ ಇದನ್ನು ಮಾತ್ರ ಈ ಥರ ಹೂವುಗಳು ಏನಿದೆ ಇದನ್ನೆಲ್ಲ ಈ ರೀತಿ ಕಟ್ ಮಾಡಿ ತೆಕ್ಕೊತೀನಿ. ಕ್ಲೀನಾಗಿ ಕಂಪ್ಲೀಟಾಗಿ ತೆಕ್ಕೊಂಡು ಕ್ಲೀನ್ ಮಾಡ್ಕೊತೀನಿ ಈ ರೀತಿ.
ಗಿಡಗಳು ತಗೊಂಡ್ಬಂದು ತುಂಬಾ ದಿನನೇ ಆಗಿತ್ತು. ಹೂ ಕೂಡ ಹಾರ್ವೆಸ್ಟ್ ಮಾಡ್ಕೊಳ್ಳೋದಿಕ್ ಆಗ್ಲಿಲ್ಲ, ಯಾಕಂದ್ರೆ ನಾನ್ ಕೂಡ ಇರ್ಲಿಲ್ಲ, ಟ್ರಿಪ್ ಹೋಗಿದ್ದೆ. ಮತ್ತೆ ಕಣ್ಣು ತುಂಬಾನೇ ಇನ್ಫೆಕ್ಷನ್ ಆಗ್ಬಿಟ್ಟಿತ್ತು. ಹಾಗಾಗಿ ಗಿಡದ ಹತ್ರಕ್ಕೇನೆ ಹೋಗೋದಿಕ್ಕೆ ಅವಕಾಶ ಆಗಿರ್ಲಿಲ್ಲ. ನೀರ್ ಹಾಕೋದಿಕ್ಕೂ ಬಿಡ್ತಾ ಇರ್ಲಿಲ್ಲ. ಬೇಡ, ಸೊಳ್ಳೆಗಳಿರುತ್ತೆ, ಕಣ್ಣಿಗೆ ಬಂದ್ ಬಡಿಯುತ್ತೆ, ಮತ್ತೆ ಇನ್ಫೆಕ್ಷನ್ ಆಗತ್ತೆ ಅಂತ ಹೇಳ್ಬಿಟ್ಟು ನೀರ್ ಹಾಕೋದಿಕ್ಕೂ ಸಹ ಬಿಡ್ಲಿಲ್ಲ. ಹಾಗಾಗಿ ಕೆಲವೊಂದ್ ಗಿಡಗಳೆಲ್ಲ ಈ ರೀತಿಯಾಗಿ ಹೂಗಳು ಕೂಡ ಕಟ್ ಮಾಡೋಕ್ಕಾಗ್ಲಿಲ್ಲ. ಅಷ್ಟು ಚೆನ್ನಾಗಿತ್ತು ಸೇವಂತಿ ಹೂವು. ಲಾಸ್ಟ್ ಅಲ್ಲಿ ಪಿಕ್ ಅನ್ನ ಹಾಕ್ತೀನಿ ನೋಡಿ, ಅಷ್ಟು ಚೆನ್ನಾಗಿದ್ದು ಹೂವ ಆ ಮತ್ತೆ ಗಿಡಗಳು ಹೇಗಾಗಿದೆ ಅಂತ ಹೇಳಿ ನಂಗಂತೂ ತುಂಬಾನೇ ಬೇಜಾರಾಯ್ತು. ಏನು ಮಾಡಕ್ಕಾಗಲ್ಲ, ಬೇಕಂದ್ರೆ ಇನ್ನೊಂದ್ ತಗೊಂಡ್ ಬಂದ್ರೆ ಆಯ್ತು. ಆದ್ರೆ ಆ ಅಲ್ಲಿ ಹೋಗಿ ಕೆಲ್ಸ ಮಾಡಿ ಮತ್ತೆ ಕಣ್ಣನ್ನ ಪ್ರಾಬ್ಲಮ್ ಮಾಡ್ಕೋಬೇಡ ಅಂತೇಳಿ ಹೋಗೋದಿಕ್ಕೆ ಬಿಡ್ಲಿಲ್ಲ. ಹಾಗಾಗಿ ಈ ರೀತಿಯಾಗಿ ಇವಾಗೆಲ್ಲ ಒಣಗ್ದಂಗಾಗಿದೆ. ಈಗ ಹೊಸದಾಗಿ ಮತ್ತೆ ಪ್ರತಿಯೊಂದನ್ನು ರೀಪಾಟ್ ಮಾಡ್ಕೊಂಡಿದ್ದೀನಿ ನೋಡಿ, ಹೇಗಿದ್ದು ಹೂವು, ಹೇಗಾಗಿದೆ ಗಿಡಗಳು ಅಂತ ಹೇಳ್ಬಿಟ್ಟು. ಎಲ್ಲಾರು ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೆ ಹಾಗೆ ಹೊಸದಾಗಿ ಯಾರು ನನ್ನ ಚಾನೆಲ್ನ ವಿಸಿಟ್ ಮಾಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮ್ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ, ಇಷ್ಟೊತ್ತು ವಿಡಿಯೋ ವಿಡಿಯೋ ನೋಡಿದ್ದಕ್ಕೆ thank you, thank you for watching. Bye bye, take care. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋ ಒಂದಿಗೆ ನಿಮ್ ಮುಂದೆ ಬರ್ತೀನಿ.